ಮೇ ಬಿ ಸಿನಿಮಾ ರಿಲೀಸ್ಗಳ ಆದಮೇಲೆ ನನ್ನ ಪೂರ್ತಿ ನಾನೇನು ಅನ್ನೋದು ರೈಟರ್ಸ್ಗಳಿಗೆ ಗೊತ್ತಾಗುತ್ತೆ. ಸೊ ಒಂದು ಹಿಸ್ಟಾರಿಕಲ್ ಸಿನಿಮಾ ಅಷ್ಟೇ ಜನ ನೋಡಿರೋದು ಇವತ್ತು. ಸಿನಿಮಾದವರಾಗಿರ್ಬೋದು, ಇಂಡಸ್ಟ್ರಿಯವರಾಗಿ ಇಂಡಸ್ಟ್ರಿಯವರು, ಹೊರಗಡೆ ಜನ ಬರೀ ಒಂದು ಹಿಸ್ಟಾರಿಕಲ್ ಅಷ್ಟೇ ನೋಡಿರೋದು ನನ್ನ ಸಿನಿಮಾ. ಸೊ ಒಳ್ಳೊಳ್ಳೆ ಪಾತ್ರಗಳನ್ನ ಬರೀತಾ ಇದ್ದಾರೆ. ಹೈಟು, ವೆಯ್ಟು, ಬಾಡಿ ಲ್ಯಾಂಗ್ವೇಜ್ಗೆ ತುಂಬ ಆ್ಯಕ್ಷನ್ ಸಿನಿಮಾಗಳು ಬರ್ತಾ ಇದೆ. ಸೊ ಅದಕ್ಕೆ ತಕ್ಕಂಗೆ ಕಂಟೆಂಟ್ ಓರಿಯೆಂಟೆಡ್. ಅಂದರೆ ನಿಮಗೆ ಆಫ್ಟರ್ ಲಾಕ್ಡೌನು ವರ್ಲ್ಡ್ ಸಿನಿಮಾಸ್ ಎಲ್ಲ ಮನೇಲೇ ಫ್ರೀಯಾಗಿ ನೋಡ್ಬಿಟ್ರು. ಸೊ ಅದಾದಮೇಲೆ ತುಂಬ ಕಂಟೆಂಟ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ. ಅಂದರೆ ಫೈಟ್ಸ್ ಇರುತ್ತೆ, ಆ್ಯಕ್ಷನ್ ಇರುತ್ತೆ, ಬಟ್ ಒಂದು ದೊಡ್ಡ ಸ್ಟ್ರಾಂಗ್ ಕಂಟೆಂಟ್ಗೆ ಹೀರೋ ಹೊಡೆದಾಡಬೇಕು ಅಂತ. ಸೊ ಆ ಥರ ಪಾತ್ರಗಳು ತುಂಬ ಬರ್ತಾ ಇದೆ. ತುಂಬ ಖುಷಿ ಇದೆ. ಅಂದರೆ ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಲ್ಲಿ ಕೇಳಿರೋ ಕತೆಗಳಿಗೂ after twenty two twenty three twenty ಫೋರಲ್ಲಿ ಕೇಳ್ತಿರೋ ಕತೆಗಳಿಗೂ ಎಲ್ಲ ರೈಟರ್ಸು, ಎಲ್ಲ ಮೇಕರ್ಸು ತುಂಬ ಅಪ್ಡೇಟ್ ಆಗಿದ್ದಾರೆ. ತುಂಬ ಖುಷಿಯಾಗುತ್ತೆ. ಒಳ್ಳೊಳ್ಳೆ ಫ್ರೆಶ್ ಲೈನ್ಸ್ಗಳು ಬರ್ತಾ ಇದೆ, ಒಳ್ಳೊಳ್ಳೆ ಥಾಟ್ಸ್ ಇದೆ. ತುಂಬ ಖುಷಿಯಾಗತ್ತೆ ಈ ಸರಿ. ಹ್ಮ್, ನೋಡೋಣ ಯಾವುದು ಚೆನ್ನಾಗಾಗತ್ತೆ ಅಂತ.